ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ಕರುನಾಡು ಕಂಡಂತಹ ಕರುನಾಡ ಚಕ್ರವರ್ತಿ ಸುದೀಪ್ ಅಣ್ಣ ಅಂದರೆ ಸುದೀಪ್, ಕಿಚ್ಚ ಸುದೀಪ್ ರವರ ಬಗ್ಗೆ ಒಂದಿಷ್ಟು ತಮ್ಮ ಒಂದು ಅನುಭವದ ಪ್ರಕಾರ, ಯಾಕಂದರೆ ನೀವು ಸಾಹಿತಿಗಳು, ಚಿಂತಕರು ಹಾಗೂ ಪ್ರಗತಿಪರ ಹೋರಾಟಗಾರರು, ಹಾಗಾಗಿ ಬರಹಗಾರರು ಕೂಡ ಆಗಿದ್ದೀರಿ. ಹಾಗಾಗಿ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಸರ್.
ನಮಸ್ಕಾರ ಪ್ರಿಯ ವೀಕ್ಷಕರೇ. ಸಂದರ್ಶಕರು ಕೇಳಿದ ಪ್ರಶ್ನೆಯಂತೆ ಕರ್ನಾಟಕ ಕಂಡಂಥ ಒಬ್ಬ ಶೂದ್ರ ತಳ ಸಮುದಾಯದಂತ ಬಂದಂಥ ಒಬ್ಬ ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ನಟ ಅಂತ ಹೇಳಿದ್ರೆ ಕಿಚ್ಚ ಸುದೀಪ್ ಅವರು. ಸುದೀಪ್ ಅವರು ನಟಿಸಿದಂಥ ಎಲ್ಲ ಚಿತ್ರಗಳು ಕೂಡ ಒಂದು ವಿಶೇಷತೆ, ವಿಭಿನ್ನತೆ ಮತ್ತು ಒಂದು ಹೋರಾಟದ ಸ್ವರೂಪದಲ್ಲಿ ಅವರು ಚಿತ್ರಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಕೂಡ ಹೋರಾಟದ ಗುಣಗಳು ಇವೆ. ಕಾರಣ ಯಾಕೆ ಅಂತ ಹೇಳಿದ್ರೆ ಅವರು ಕೂಡ ನೋವು, ನಲಿವು, ಅಸ್ಪೃಶ್ಯತೆ, ಒಂದು ಶೂದ್ರ ಸಮುದಾಯ, ತಳ ಸಮುದಾಯದಿಂದ ಬಂದಿರೋರು. ಅವ್ರಿಗೆ ಬಡವರ ಬಗ್ಗೆ, ಮಹಿಳೆಯರ ಬಗ್ಗೆ ಆಗ್ತಾ ಇರ್ತಕ್ಕಂಥ ಶೋಷಣೆಗಳ ಬಗ್ಗೆ ಅವ್ರಿಗೆ ಕಾಳಜಿ ಇದೆ. ನಿಜವಾಗ್ಲೂ ಕೂಡ ಸುದೀಪ್ ಅಂದ ತಕ್ಷಣ ನಮಗೆ ನಮ್ಮ ಕಣ್ಣು ಮುಂದೆನೆ ಬರ್ತಕ್ಕಂಥ ಚಿತ್ರ ಯಾವುದಂದ್ರೆ ಒಂದು ಸ್ಪರ್ಶ ಚಿತ್ರ. ಆ ಸ್ಪರ್ಶ ಚಿತ್ರವನ್ನ ಕೊಡುವ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಅದ್ಭುತ ನಟ ಬಂದಿದ್ದಾನೆ ಅಂತಕ್ಕಂಥ ಒಂದು ಫೀಲಿಂಗ್ ಅನ್ನ ಆ ಚಿತ್ರದಲ್ಲಿ ಕೊಟ್ಟಿದ್ದಾರೆ ಅವರು. ಅವ್ರು ಕೊಟ್ಟಿರ್ತಕ್ಕಂಥ ಹಲವಾರು ಚಿತ್ರಗಳಲ್ಲಿ ಮರಲಿಕ್ಕಾಗದೇ ಇರ್ತಕ್ಕಂಥ ಸಿನಿಮಾ ಅಂತ ಹೇಳಿದ್ರೆ ಮೈ ಆಟೋಗ್ರಾಫ್ ಫಿಲಮ್ ಆಗಿರ್ಬೋದು.
ಸರ್, ಹುಚ್ಚ ಹುಚ್ಚ ಅನ್ನೋ ಫಿಲಮು,
ಜೀವನ ಅಂತಕ್ಕಂಥದ್ದನ್ನು ಏನು ಅನ್ನುವ ಪಾಠ ಕಲಿಸುವಂಥ ಚಿತ್ರ ಅದು ಮೈ ಆಟೋಗ್ರಾಫ್ ಚಿತ್ರ. ಮತ್ತೆ ಈ ಪ್ರೇಮಿಗಳು ಏನೆಲ್ಲ ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ, ಮತ್ತೆ ಈ ಹುಚ್ಚು ಪ್ರೇಮಿಗಳು ಹೇಗೆಲ್ಲ ಆಡ್ತಾರೆ ಅಂತಕ್ಕಂಥ ಒಂದು ವಾತಾವರಣವನ್ನು ಸಾರದಂಥ ಹುಚ್ಚ ಚಿತ್ರ ಆಗಿರ್ಬೋದು.
ವೀರ ಮದಕರಿ,
ಮತ್ತೆ ಅವರ ಇನ್ನೂ ಹಲವಾರು ಚಿತ್ರಗಳು, ನಾನು ಉಳಿದವ್ರದ್ದು ನನ್ನ ಹೆಸರು ಹೇಳಕ್ ಹೋಗಿಲ್ಲ, ಬಟ್ ಒಳ್ಳೊಳ್ಳೆ ಮತ್ತೆ
ಇನ್ಸ್ಪೆಕ್ಟರ್ ಪಾತ್ರಧಾರಿಯಲ್ಲಿ ವೀರ ಮದಕರಿ ನಾಯಕ,
ಆ ವೀರ ಮದಕರಿ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚಿತ್ರವನ್ನ ಮಾಡಿದ್ದಾರೆ. ಜೊತೆಗೆ ಸ್ವಾತಿ ಮುತ್ತು ಅಂತಕ್ಕಂಥ ಒಂದು ಸೌಮ್ಯವಾಗಿರ್ತಕ್ಕಂಥ ಪಾತ್ರವನ್ನು ಕೊಂಡು ಎಲ್ಲ ಪಾತ್ರಕ್ಕೂ ಹೊಂದಿಕೊಳ್ಳುವಂಥ ಕರ್ನಾಟಕ ಕಂಡಂಥ ಒಬ್ಬ ಕರುನಾಡ ಚಕ್ರವರ್ತಿ ಅಂತೇಳಿ ನಮ್ಮ ಕಲಾವಿದರು ಅವ್ರಿಗೆ ಬಿರುದು ಕೊಟ್ಟಿದ್ದಾರೆ.
ಸ್ವಾತಿ ಮತ್ತು
ಕಿಚ್ಚ ಸುದೀಪ್ ಅವರು ಇನ್ನೂ ಹಲವಾರು ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡುವ ಮೂಲಕ ಈ ನಾಡಿಗೆ, ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಅವ್ರು ನಡೆಸ್ಕೊಡ್ತಾ ಇರ್ತಕ್ಕಂಥ ಟಿವಿ ಶೋನ, ಆ ರಿಯಾಲಿಟಿ ಶೋ ಇದೆಯಲ್ಲ, ಬಹಳ ಅದ್ಭುತವಾಗಿ ನಿರೂಪಣೆ ಮಾಡುವಂಥ ಶೈಲಿ ಕೂಡ ತುಂಬಾ ಚೆನ್ನಾಗಿದೆ.
ಬಿಗ್ ಬಾಸ್.
ಮತ್ತೆ ನೋಡುಗರನ್ನ, ಕೇಳುಗರನ್ನ ಒಂದು ಅಟ್ರಾಕ್ಟ್ ಮಾಡುವಂಥ ಗುಣವೂ ಕೂಡ ಇದೆ. ಬಟ್ ಇತ್ತೀಚಿನ ಚಿತ್ರಗಳಲ್ಲಿ ಕೆಲವು ಆಕ್ಷನ್ ಮೂವಿಗಳು, ಕೆಲವು ಕತೆ, ಕಾದಂಬರಿ, ಹಾಡು, ಸಾಹಿತ್ಯಗಳು ಸರಿ ಇಲ್ಲದೆ ಇರ್ತಕ್ಕಂಥ ಚಿತ್ರಕ್ಕೆ ಕನ್ನಡ ಚಿತ್ರ ಹೋಗ್ತಾ ಇದೆ. ಇವುಗಳನ್ನೆಲ್ಲ ಸುದೀಪ್ ಮತ್ತೆ ಈ ಪ್ರಸ್ತುತದಲ್ಲಿರ್ತಕ್ಕಂಥ ಎಲ್ಲ ಈ ಹಿರಿಯ ನಟರು ಅವುಗಳನ್ನ ಸರಿ ಮಾಡುವಂಥ ಕೆಲಸವನ್ನು ಮಾಡಬೇಕು. ಒಳ್ಳೊಳ್ಳೆ ನಿರ್ದೇಶಕರುಗಳನ್ನ ನೀವು ಹುಟ್ಟು ಹಾಕಿ ಒಳ್ಳೆಯ ಕಥೆಗಳು ಬರ್ತವೆ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತೀನಿ. ಜೊತೆಗೆ ಸುದೀಪ್ ಒಬ್ಬ ಒಳ್ಳೆಯ ಸಾರ್ವಜನಿಕರ ವ್ಯಕ್ತಿ. ಅವ್ರನ್ನ ಈ ನಮ್ಮ ವೀರ ಮದಕರಿ ನಾಯಕ ಸಮುದಾಯದವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ದುರಾಭಿಮಾನಕ್ಕೂ ಅಥವಾ ಅವರ ಆತ್ಮಾಭಿಮಾನಕ್ಕೂ ಗೊತ್ತಿಲ್ಲ, ಅವ್ರನ್ನ ಒಂದು ಜಾತಿಯಾಗಿ ಅವ್ರನ್ನ ಕನ್ವರ್ಟ್ ಮಾಡಿ ನಾಯಕ ಸಮುದಾಯದವ್ರಿಗೆ ಮಾತ್ರ ಸುದೀಪ್ ಅನ್ನುವಂಥ ವರ್ತಿಸ್ತಾ ಇದ್ದಾರೆ. ಅದು ಆಗಬಾರ್ದು. ಒಬ್ಬ ಕಲಾವಿದ ಸಾರ್ವಜನಿಕರ ಸೊತ್ತು, ಇಡೀ ನಾಡಿನ ಜನರೆಲ್ಲರೂ ಕೂಡ ಅವ್ರ ಸಿನಿಮಾವನ್ನ ನೋಡ್ತಾರೆ. ಹಾಗಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಗಿದ್ರು, ಇವತ್ತು ಇಡೀ ಭಾರತ ದೇಶವೇ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಜೈಕಾರ ಹಾಕುತ್ತೆ ಅವ್ರ ಸಿನಿಮಾವನ್ನ ನೋಡಿ. ಆ ಸಿನಿಮಾದಿಂದ ಬದಲಾವಣೆ ಆಗಿದ್ದಾರೆ. ನೀವು ಕೂಡ ಸುದೀಪ್ ಆಗಲಿ, ದರ್ಶನ್ ಆಗಲಿ, ವಿಷ್ಣು ಯಾರೇ ಆಗಲಿ, ಅವ್ರನ್ನ ನೀವು ಜಾತಿಯಿಂದ ಗುರುತಿಸುವಂಥ ಕೆಲಸವನ್ನು ಮಾಡಬೇಡಿ.
ಒಳ್ಳೆ ಮಾತು.
ಅವರ ಕಲೆಗೆ, ಅವರ ಅಭಿನಯಕ್ಕೆ ನೀವು ಬೆಲೆ ಕೊಡುವಂಥ ಕೆಲಸವಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ದಯಮಾಡಿ ಅವರನ್ನು ನೀವು ಜಾತಿಗೆ ಕಟ್ಟಾಕಬೇಡಿ.
ಕರೆಕ್ಟ್.
ನೀವು ಪರ್ಸನಲ್ ಆಗಿ ನೀವು ಅವ್ರನ್ನ ಊಟ ಮಾಡಿ, ತಿಂಡಿ ತಡೆ ಅವ್ರ ಜೊತೆ ಬದುಕಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಅವ್ರನ್ನ ಕಲಾವಿದನಾಗಿ, ಒಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ ಅವ್ರನ್ನ ಬಿಟ್ಕೊಡುವಂಥ ಕೆಲಸವನ್ನ ಮಾಡಬೇಕು. ನೀವು ನಿಮ್ಮ ಜನಾಂಗಕ್ಕೆ ಕಟ್ಕೊಂಡ್ರೆ ಇನ್ನಿತರ ಸಮುದಾಯದವರು ನಿಮ್ಮ ಮೇಲೆ, ನಿಮ್ಮ ನಾಯಕನ ಮೇಲೆ ಬೇಸರವನ್ನು ಮಾಡ್ಕೊಂಡು ಅವ್ರ ಸಿನಿಮಾವನ್ನು ನೋಡೋದನ್ನ ಮರೆತು ಬಿಡ್ಬೋದು. ಆಗ ಆಗ್ಬಾರ್ದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾನೆ ಒಬ್ಬ ನಿರ್ಮಾಪಕ. ನಿರ್ಮಾಪಕನಿಗೆ ಬಾಯಿಗೆ ಮಣ್ಣು ಹಾಕುವಂಥ ಕೆಲಸವನ್ನ ನೀವು ಜಾತಿ ಅಭಿಮಾನಿಗಳು ಮಾಡಬೇಡಿ. ಸುದೀಪ್ ಒಬ್ಬ ಕಲಾವಿದ, ಒಬ್ಬ ಸಾರ್ವಜನಿಕ ವ್ಯಕ್ತಿ, ಅವರು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಸುದೀಪ್ ಅವರು ಬೆಳೀಲಿ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ಕಿಚ್ಚ ಸುದೀಪ್ ಅವ್ರ ಬಗ್ಗೆ ನನಗನ್ನಿಸಿದ ಒಂದು ನಾಲ್ಕು ಮಾತಾಡಿದ್ದೀನಿ. ಅವ್ರನ್ನ ನಾವು ಇನ್ನೂ ಕೂಡ ನೇರವಾಗಿ ಅವ್ರನ್ನ ನಾವು ಎಲ್ಲೂ ಭೇಟಿ ಮಾಡ್ಲಿಕ್ಕೆ ಆಗಿಲ್ಲ. ಭಾಳ ಸಂತೋಷ ಆಗುತ್ತೆ. ಒಬ್ಬ ಒಳ್ಳೆಯ ಕಲಾವಿದ ಸುದೀಪ್ ಅವರು. ಬಟ್ ಇದೇ ವಾತಾವರಣವನ್ನು ಅವರು ಸ್ಪರ್ಶ ಅಂತ, ಮೈ ಆಟೋಗ್ರಾಫ್ ಅಂತ, ಹುಚ್ಚ ಅಂತ, ಅಂಥ ಸಿನಿಮಾಗಳನ್ನ ಇನ್ನೂ ಕೊಡುವಂತಾಗಲಿ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ ನಾನೊಂದೆರಡು ಮಾತನ್ನು ಮುಗಿಸ್ಕೊಡ್ತೇನೆ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಸರ್. ನಮಸ್ಕಾರ sir.
Thank you, thank you Raju.